ಸ್ನೇಹಿತರೆ ಎಲ್ಲ ನನ್ನ ಪ್ರಾಣ ಸ್ನೇಹಿತರಿಗೆ ನಮಸ್ಕಾರ. ಇಲ್ಲಿ ನಮ್ಮೂರಲ್ಲಿ ಪಕ್ಕದಲ್ಲಿ ಒಂದು ಎಸ್ಟೇಟಲ್ಲಿ ಬನ್ನೂರು ಕುರಿ ಸಾಕಿದ್ರು ಒಂದು 30. ಅದು ಇಲ್ಲಿ ಪಕ್ಕದ ಗಡ್ಡೆ ತೋಟದಲ್ಲಿ ಇದೆಲ್ಲ ಕಡೆ ಇರೋ ಅಡ್ಕಲೆಲ್ಲ ಮೇಯ್ಸೋಕ್ಕೋಸ್ಕರ ಹೊಡ್ಕೊಬಂದಿದ್ರು. ನೋಡಿ, ಟಗರು ಪ್ಯೂರ್ ಬನ್ನೂರು ಟಗರು ಇದು 30,000. ಇದು ಒಳ್ಳೆ ತಳಿ ಸಾಕವ್ರೆ, 30,000 ಟಗರು ಇದು. ಮಾಂಸಕ್ಕೆ ಟಗರುಗಳು ಬನ್ನೂರು ಟಕುರಿ ಹೆಸರುವಾಸಿಗೆ ಆದಂಥ ತಳಿ. ಈ ತಳಿ ನಮ್ಮ ಕರ್ನಾಟಕದಲ್ಲಿ ಅತಿ ಹೆಚ್ಚು ಕಡಿಮೆ ಇರೋದು. ಅದನ್ನು ಉಳಿಸ್ಬೇಕಂದ್ಬಿಟ್ಟು ಇವರು ಬನ್ನೂರ ಇದು ಮಾಂಸ ಬಂದ್ಬಿಟ್ಟು ಕೆಜಿ 1,000 ರೂಪಾಯಿ ಇದು.
1000 ರೂಪಾಯಿ ಕೆಜಿ ಇದು. 1000 ರೂಪಾಯಿ.
ಇದ್ರ ಮರಿ ನೋಡ್ರಿ ಎಷ್ಟು ಚೆನ್ನಾಗವೆ ಮರಿ ಕುರಿ. ಈ ಥರ ಒಂಟಿ ಮೇಯಿಸಿದ್ರೆ ಅವತ್ತು ಮನಸ್ಸು ಬಂದಂತೆ ಮೇವು ಮೇಯ್ತವೆ, ರುಚಿಯಾಗಿರ್ತದೆ ಮಾಂಸ. ಸ್ಟ್ಯಾಂಡನ್ನು ಮಾಡ್ಸವ್ರೆ, ಆದ್ರೂ ಇವರು ಹೊರಗಡೆ ಬಿಟ್ಟು ಮೇಯಿಸೋದ್ರಿಂದ ಕುರಿಗಳು ದಷ್ಟಪುಷ್ಟವಾಗಿ ಬೆಳೆದವೆ. ನೋಡಿ, ತಂದಾಗ ಎಷ್ಟಿದ್ದಾವೆ ಇವು?
30.
30 ತಂದವ್ರೆ. ಎಲ್ಲ ಮರಿ ಹಾಕವ್ರೆ. ಸೆಂಟ್ರಲ್ಲಿ ಒಂದು ಆಡು ಸಾಕೊಂಡವ್ರೆ, ನಾಟಿ ಪ್ಯೂವರ್ ಆಡು. ಒಂದೊಂದು ಎರಡೆರಡು ಮರಿ ಹಾಕವೆ, ಮೂರು ಮೂರು ಮರಿ ಹಾಕವೆ.
ಮೂರು ಮೂರು ಬರಿ.
ಮೇಯಿಸ್ತಾವ್ರಂಥವ್ರು ನೋಡಿ ಇವರೇನೆ. ಇವರೆಲ್ಲ ನೀಟಾಗಿ ನೋಡ್ಕೋತಾರೆ, ಮರಿಗಳಿಗೆ ಏನು ಹೆಚ್ಚು ಕಮ್ಮಿ ಆಗ್ದಂಗೆ ನೀಟಾಗಿ ನೋಡ್ಕೋತಾರೆ ಶಿಸ್ತಾಗಿ. ಬನ್ನೂರು ಕುರಿ ಈ ತಳಿನ ಉಳಿಸ್ಬೇಕು ಅಂದ್ಬಿಟ್ಟೆ ಇವರು ತಂದು ಸಾಕಿ ನೀಟಾಗಿ ಸಾಕ್ತವ್ರೆ. ನೋಡಿ, ನಮ್ಮ ರೈತರುಗಳು ಈ ಥರ ಏನಾರ ಅವರು ಮಾಡಿಕೊಂಡ್ರೆ ಅವ್ರಿಗೆ ಡಬಲ್ ಉಪಯೋಗ ಆಯ್ತದೆ. ರೇಷ್ಮೆನೂ ಬೆಳ್ಕೊಬೋದು, ಈ ತೋಟನೂ ಕ್ಲೀನ್ ಆಯ್ತದೆ, ತಿರ ಕುರಿನೂ ಲಾಭ, ತಿರ ಪಿಕ್ಕೆನೂ ಲಾಭ, ಗೊಬ್ಬರ ಆಳುಗಳೂ ಕಮ್ಮಿ ತಗೋತದೆ, ರಿಸ್ಕ್ ಇಲ್ಲ. ನೋಡಿ, ಎಲ್ಲ ಸೊಪ್ಪೆಲ್ಲ ಕೂದಾದ್ಮೇಲೆ ರೇಷ್ಮೆ ಸೊಪ್ಪ ನೋಡಿ ಈ ಥರ ಬಿಟ್ಕೊಂಡು ಮೇಯಿಸುದ್ದಿ ಆದರೆ ತೋಟದಲ್ಲಿರೋ ಕಳೆ ಎಲ್ಲ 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 ಹೋಯ್ತದೆ.
ಹಾಂ ಹಾಂ. ಹುಲ್ಲು ಕಳೆ ಸೊಪ್ಪು.
ಮರಿಗಳು ನೋಡ್ರಿ ಯಾವ ಥರ ಅವೆ, ಚೆನ್ನಾಗವೆ ಅಂತ ನೋಡಿ ತೋರಿಸ್ತಾ ಇದ್ದೀನಿ ನಾನು ನಿಮಗೆ. ಏನು ಸುಳ್ಳು ಹೇಳ್ಬಿಟ್ಟು ಅಲ್ಲೊಂದೇ ಮಾತು ಇಲ್ಲೊಂದು ಮಾತಿಲ್ಲ. ಆದ್ದರಿಂದ ನಮ್ಮ ರೈತರುಗಳೇ ಆಗಲಿ ಯಾರೇ ಆಗಲಿ ಮಾಡಬೇಕಾದ್ರೆ ಡಬಲ್ ಉಪಯೋಗ ಆಗಬೇಕು. ಮಲ್ಟಿಪರ್ಪಸ್ ಅಂತಾರಲ್ಲ, ಆ ಥರ ಡಬಲ್ ಉಪಯೋಗ ಆ ಥರ ಸಾಕೊಂಡೋದೇ ಆದರೆ ನಮ್ಮ ರೈತರುಗಳಿಗೆ ಈಗಿನ ಕಾಲದಲ್ಲಿ ಜೀವನ ಮಾಡೋಕ್ಕೆ ಭಾಳ ಸುಲಭ. ಒಂದೇ ನಂಬ್ಕೊಂಡಿದ್ರೆ ಆಗಲ್ತು. ಯಾಕೆ ಅಂದರೆ ಒಂದೇ ಕಲ್ಲು ಹೊಡೆದ್ರೆ ಮಂತ್ರಿಸಿ ಹೊಡೆದ್ರೆ ಮಾವಿನಕಾಯಿ ಬೀರಲ್ಲ, ಒಂದು ಎರಡು ಮೂರು ಕಲ್ಲು ಹೊಡೆದ್ರೆ ಬೀಳ್ತದೆ ಅಂತಾರಲ್ಲ, ಆ ಥರ ಎರಡು ಮೂರು ಥರ ಐತೆ. ಕುರಿನೂ ಇರಬೇಕು, ಮೇಕೆನೂ ಇರಬೇಕು, ರೇಷ್ಮೆನೂ ಇರಬೇಕು. ಈ ಥರ ಎಲ್ಲ ಅಳವಡಿಸ್ಕೊಂಡ್ರೆ ಜೀವನ ಮಾಡೋಕ್ಕೇನು ಕಷ್ಟ ಇಲ್ಲ. ಕಷ್ಟ ಆಯಿತು ಅಂದರೆ ಒಂದು ತಗೊಂಡೋಗಿ ಮಾರಿದ್ರೂ ಮೂರು ಕಾಸು ಬರ್ತದೆ, ಜೀವನ ಸಾಗಿಸ್ಬೋದು. ಗೊತ್ತಲ್ಲ ನಿಮ್ಗೆ ಈಗಿನ ಕಾಲದ ಪರಿಸ್ಥಿತಿ ಹೆಂಗೆ ಅಂತ. ಎಷ್ಟು ದುಡ್ಡು ತಗೋದ್ರೂ ಮನೆಗೆ ಸಾಮಾನು ತರೋದು ಬ್ಯಾಗಲ್ಲೇ. ಮೊದಲು ಚೀಲದೆ ಕೈಲಿ ತೊಗೊಂಡೋಗಿ ಚೀಲದಲ್ಲಿ ತರೋರು, ಈಗ ಚೀಲದಲ್ಲಿ ತಗೊಂಡೋಗಿ ಕೈಲಿ ತರಬೇಕು ಸಾಮಾನು ಅಂತ ಪರಿಸ್ಥಿತಿ.
1000 ರೂಪಾಯಿ ಅಂತೆ ಮಾಂಸ.
ನೋಡಿ, ಒಳ್ಳೊಳ್ಳೆ ತಳಿಗಳು ಬಂದವು ಸಾಕಿ, ಡಾರ್ಪರು ಎಲ್ಲ ಆ ಥರ ಬಂದವೆ. ಈಗ ಬನ್ನೂರು ಕುರಿ ಈಗ ಜಾಸ್ತಿ ಅಂದರೆ ಅದು ಸಂತತಿನೇ ಇಲ್ಲ, ಕಮ್ಮಿ.
ಹುಡುಕಿದ್ರೂ ಸಿಕ್ಕಲ್ಲ, ಎಲ್ಲೋ ಅಪರೂಪ ತಳಿಗಳು. ಅದನ್ನು ತಳಿನ ಉಳಿಸ್ಬೇಕು ನೀವು ನೋಡಿ. ಈ ಥರ ಸಾಕೊಂಡೋದೆ ಆದರೆ ಇದು ಕುರಿಗಳು, ಯಾಕೆಂದರೆ ಓಡಾಟ ಇಲ್ಲ ಇವು, ಆರಾಮಾಗಿ ರಿಸ್ಕ್ ಇಲ್ಲ ಮೇಸಕ್ಕೆ. ಅಲ್ಲೋಯ್ತು ತಡೆಯಪ್ಪ, ಇಲ್ಲೋಯ್ತು ಓಡ್ಬಿಡ್ತು ಅನ್ನೋ ರಿಸ್ಕ್ ಇಲ್ಲ.
15 ದಿನಕ್ಕೆ ಔಷಧಿ ಕೊಡ್ತಾ ಇರ್ಬೇಕು, ಜಂತುಳದ ಔಷಧಿ.
ಔಷಧಿ ಅವಾಗವಾಗ 3 ತಿಂಗಳಿಗೆ ಆಗ್ಬೋದು, ಒಂದು ತಿಂಗಳಾಗ ಕೊಟ್ಕೊಂಡ್ರೆ ಮಾಡಿಕೊಂಡ್ರೆ ನೋಡಿ ನಿಮಗೆ ಉಪಯೋಗ. ಮುಂದೆ ಬನ್ನಿ ನಮ್ಮ ರೈತರುಗಳು, ಈ ಥರದವೆಲ್ಲ ಮಾಡ್ಬೇಕು ನೀವು. ಒಳ್ಳೆ ತಳಿಗಳು ಇವು ಬನ್ನೂರು ಕುರಿ ಕರಿಗಳು. ಮಾಂಸಕ್ಕಂತೂ ಇದರಲ್ಲಿ ಗೊತ್ತಲ್ಲ, ಚರ್ಬಿ ಕಮ್ಮಿ ಇರ್ತದೆ, ಮಾಂಸ ಕೆಂಪು ಮಾಂಸ ಜಾಸ್ತಿ ಇರ್ತದೆ, ಟೇಸ್ಟ್ ಜಾಸ್ತಿ ಇರ್ತದೆ. ನಿಮ್ಗೆ ಗೊತ್ತು ಬನ್ನೂರು ಕುರಿ ಬಿರಿಯಾನಿಗೆ ಟೇಸ್ಟ್ ಜಾಸ್ತಿ. ಆದ್ದರಿಂದ ಇವೆಲ್ಲ ಮಾಡ್ಕೋಬೇಕು ನಮ್ಮ ರೈತರುಗಳು. ನೋಡಿ ಕುರಿಗಳು, ಅದಕ್ಕೆ ತಿಳ್ಕೊಳ್ಳಿ ಅಂದ್ಬಿಟ್ಟು ನಾನು ರೈತರುಗಳು ನಾನು ಒಂದು ಸಲಹೆ ಕೊಡ್ತಾಯಿದ್ದೀನಿ ಚಿಕ್ಕದಾಗೆ. ಇನ್ನೂ ಬೇಕಾದರೆ ಇನ್ನೂ ಬೇರೆ ಬೇರೆ ವೀಡಿಯೋದಲ್ಲಿ ತೋರಿಸ್ತೀನಿ. ಸಪೋರ್ಟ್ ಮಾಡಿ ನೀವು ನನಗೆ, ಸಬ್ಸ್ಕ್ರೈಬರ್ ಮಾಡಬೇಕು ಪ್ರತಿಯೊಬ್ಬರೂ ಅಂತ ನಾನು ಕೇಳ್ಕೊತೀನಿ ನನ್ನ ಪ್ರೀತಿಯ ಪ್ರಾಣ ಸ್ನೇಹಿತರಿಗೆಲ್ಲ. ಸ್ನೇಹಿತರೆ.